ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to our channel. ನಾನು ಲಾಸ್ಟ್ ವಿಡಿಯೋದಲ್ಲಿ ಬರಗಾಲದ ಹಣ ಜಮಾ ಆಗಿದೆ ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದಷ್ಟು ಜನಕ್ಕೆ ತುಂಬ ಕನ್ಫ್ಯೂಷನ್ಸ್ ಇದೆ ಮತ್ತು ಸ್ವಲ್ಪ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸ್ಟೇಟಸ್ ಚೆಕ್ ಮಾಡಿದ ತಕ್ಷಣ ಕೆಲವರಿಗೆ ಅಪ್ರೂವ್ಡ್ ಅಂತ ಬಂದಿರುತ್ತೆ. ಅಪ್ರೂವ್ಡ್ ಅಂತ ಬಂತು ಅಂತಾರೆ, you don't worry about that, because ಅದು minimum 3 days or maximum 1 week ಒಳಗಡೆ ಅಮೌಂಟ್ ಬರುತ್ತೆ. ಓಕೆ, ಇದು ಕ್ಲಿಯರ್. ಆ್ಯಂಡ್ ನೆಕ್ಸ್ಟು ಕೆಲವೊಂದಷ್ಟು ಜನಕ್ಕೆ ಅಮೌಂಟ್ ಬಂದಿಲ್ಲ. ಯಾಕೆ ಅಮೌಂಟ್ ಬರ್ತಾ ಇಲ್ಲ ಅಂತಂದರೆ, ಮೊದಲನೇದಾಗಿ ನಿಮ್ಮ ಹೆಸರಿನಲ್ಲೇ ಆಸ್ತಿ ಇರಬೇಕಾಗಿರುವಂಥದ್ದು. ಓಕೆ, ಸೊ ಆಸ್ತಿ ಇದ್ದ ನಂತರ ಪಹಣಿ ಇರುತ್ತೆ, ಪಹಣಿನೂ ಕೂಡ ಆಧಾರ್ ಸಂಖ್ಯೆಗೆ ಲಿಂಕ್ ಆಗಿರಬೇಕು. ತದನಂತರ ಬ್ಯಾಂಕ್ ಅಕೌಂಟ್ ಕೂಡ ಆಧಾರ್ ಸಂಖ್ಯೆಗೆ ಲಿಂಕ್ ಆಗಿರಬೇಕು. ಇನ್ನೊಂದು ಕಂಡೀಷನ್ ಏನು ಅಂತಂದರೆ ಫಾರ್ಮರ್ ID ಏನಿದೆ ಅದು ಕೂಡ ಇರಬೇಕು. ಓಕೆ, ಇದಿಷ್ಟು ಇದೆ ಮತ್ತು ನನಗೆ ಅಮೌಂಟ್ ಇನ್ನೂ ಬಂದಿಲ್ಲ ಅಂತಂದರೆ, ನಾನು ಆಗಲೇ ಹೇಳಿರುವ ಹಾಗೆ ಸ್ವಲ್ಪ ದಿನ ಒಂದು 3 days 1 week wait ಮಾಡಿದ್ರೆ ಅಮೌಂಟ್ ಬರುತ್ತೆ. ಓಕೆ, ಒಂದಷ್ಟು ಟೆಕ್ನಿಕಲ್ ಇಶ್ಯೂಯಿಂದನೂ ಕೂಡ ಅಮೌಂಟ್ ಬರ್ತಾ ಇಲ್ಲ. ತದನಂತರ ಇದೆಲ್ಲ ಒಂದಷ್ಟು ಕ್ರೈಟೀರಿಯಾ ನಾನೇನೇ ಹೇಳಿದ್ದೀನಿ, ನಮ್ಮ ಹೆಸರಿನಲ್ಲೇ ಇರಬೇಕು ಮತ್ತು ಪಹಣಿ ಇರಬೇಕು, ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಮತ್ತು ಆಧಾರ್ ಕಾರ್ಡ್ ಇರಬೇಕು, ಫಾರ್ಮರ್ ID ಇರಬೇಕು. ಸೊ ಇದಷ್ಟು ಇದ್ದ ನಂತರ ನಿಮ್ಮ ಹತ್ರ 50 ಎಕರೆ ಇದ್ದರೂ ಕೂಡ ಅವರು ಕೊಡ್ತಾ ಇರೋದು ಅಮೌಂಟು ಓನ್ಲಿ 2 ಏಕರ್ಸ್ ಮಾತ್ರ. ಓಕೆ, ಸೊ ಬರೀ 2 ಎಕರೆಗೆ ಅವರು ಅಮೌಂಟನ್ನ ಕೊಡ್ತಾ ಇದ್ದಾರೆ. ಅದು ಕೂಡ ಆ ಒಂದು ಭೂಮಿ ಯಾವ ರೀತಿಯಲ್ಲಿದೆ ಮತ್ತು ಏನು ಒಂದು ನೀರಾವರಿ ಜಮೀನು ಆಗಿದೆಯಾ ಅಥವಾ ನೀರಾವರಿ ಜಮೀನು ಅಲ್ಲದೆ ಇದೆಯಾ, ಇದನ್ನೆಲ್ಲ ಚೆಕ್ ಮಾಡಿ ಅಮೌಂಟ್ ಹಾಕ್ತಿರೋದು. ಹಾಗಾಗಿಯೇ ಈ ಒಂದು ಹಣ ಒಂದಷ್ಟು ಜನಕ್ಕೆ 8,000 ಬಂದಿದೆ, ಒಂದಷ್ಟು ಜನಕ್ಕೆ 4,000 ಬರ್ತಿದೆ, ಒಂದಷ್ಟು ಜನಕ್ಕೆ 5,000 ಬರ್ತಿದೆ, 12,000, 22,000 ಈ ಥರ ಬರ್ತಾಯಿದೆ. ಸೊ ಯಾಕೆ ಈ ಥರ ಬರ್ತಾ ಇದೆ ಅಂತಂದರೆ ಇದೇ ಮೊದಲನೇ ಕಾರಣ ಆಗಿರುತ್ತೆ. ಓಕೆನಾ? ಸೊ ಇದು ಕ್ಲಿಯರ್ ಆಯ್ತು ಇವಾಗ. ನಂತರ ಕೆಲವ್ರಿಗೆ ಡೌಟ್ ಏನಿದೆಯಪ್ಪ ಅಂತಂದರೆ, PM Kisan ಯೋಜನೆಯಲ್ಲಿ 2-2 ಸಾವಿರ ರೂಪಾಯಿ ನಾವೇನು ತೊಗೋತಾ ಇದ್ವಿ, ನಾವು ಆಲ್ರೆಡಿ ತೊಗೋತಾ ಇದ್ದೀವಿ, ಈ ಒಂದು ಬರಗಾಲದ ಹಣ ನಮಗೆ ಜಮಾ ಆಗುತ್ತಾ ಅಂತ ಇದೆ. ಅದಕ್ಕೆ ಆನ್ಸರ್ ಏನಪ್ಪ ಅಂತಂದರೆ ಎಸ್, ಅಫ್ಕೋರ್ಸ್ ಜಮಾ ಆಗಲೇಬೇಕು. ಯಾಕೆ ಅಂತಂದರೆ ಅದು PM Kisan ಸ್ಕೀಮಿಂದ ಅಮೌಂಟ್ ಕೊಡ್ತಾ ಇದ್ದಾರೆ. ಓಕೆ, ಇದು ಈ ವರ್ಷ ನಮ್ಮ ರೈತರು ಒಂದು ಬರಗಾಲವನ್ನು ಎದುರಿಸಿರೋ ಕಾರಣ ಈ ಒಂದು ಬರಗಾಲದ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ ಅವರು. ಓಕೆ, ಒಂದು ಬರಗಾಲದ ಪರಿಹಾರ ಅಂತೇಳಿ ಕೊಡ್ತಾ ಇದ್ದಾರೆ. ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಓಕೆನಾ? ಇದು ಕೂಡ ಕ್ಲಿಯರ್ ಆಯಿತು. ತದನಂತರ ಇವಾಗ ನಮ್ಮ ಹೆಸರಿನಲ್ಲಿದೆ ಪಹಣಿ, ಆಧಾರ್ ಕಾರ್ಡ್, FID ಎಲ್ಲ ಇದೆ, ಬಟ್ ನಮ್ಗೆ ಅಮೌಂಟ್ ಬರ್ತಾ ಇಲ್ಲ ಅನ್ನೋದಾಯಿತು ಅಂತಂದರೆ, ಮೊದಲನೇದಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಇದಕ್ಕೆಲ್ಲ ಒಂದಷ್ಟು ಪರಿಹಾರ ಬೇಕು ಅಂತ ಹೇಳಿ, ಇದಕ್ಕೆಲ್ಲ ಒಂದಷ್ಟು ಯಾರಾದ್ರೂ ರೈತರು ಕೇಳ್ಕೊಂಡು ಬಂದರೆ ಆನ್ಸರ್ ಮಾಡಬೇಕು ಅಂತೇಳಿ ಅಂತಹದಕ್ಕೆ ಒಂದಷ್ಟು ಹೆಲ್ಪ್ ಡೆಸ್ಕ್ಗಳನ್ನ ಅವರು ನೇಮಿಸಿದ್ದಾರೆ. ಅದು DC ಮತ್ತು AC ಮತ್ತು ತಹಸೀಲ್ದಾರ್ ಆಗಿರ್ಬೋದು. ಓಕೆ, ಡಿಸ್ಟ್ರಿಕ್ಟ್ ಕಮಿಷನ್ ಆಫೀಸ್ ಆಗಿರ್ಬೋದು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಆಗಿರ್ಬೋದು, ಈ ಥರದಂಥ ಆಫೀಸ್ಗಳಲ್ಲಿ ಹೋಗಿ ಕೇಳಬೇಕು. ಅಥವಾ ತಾಲೂಕು ಪಂಚಾಯಿತಿ ತಾಲೂಕಿನಲ್ಲಿ ಯಾರಾದರೂ ಇತ್ತು ಅಂತಂದರೆ ತಹಸೀಲ್ದಾರ್ ಹತ್ರ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೋದು ಅಥವಾ ತಾಲೂಕು ಆಫೀಸ್ಗೆ ಹೋಗ್ಬೋದು, ಹೋಗಿ ಅಲ್ಲಿ ಕೇಳಬಹುದಾಗಿರುತ್ತೆ. ಯಾರಾದರೂ ಗ್ರಾಮದಲ್ಲಿ ವಾಸ ಮಾಡ್ತಾ ಇರೋರ್ನ ಹೋಗಿ ಕೇಳಬೇಕು ಅನ್ನೋದಾಯಿತು ಅಂತಂದರೆ ಮೊದಲನೇದಾಗಿ ಗ್ರಾಮ 1ನಲ್ಲಿ ಕೇಳಿ, ತದನಂತರ ಗ್ರಾಮ ಪಂಚಾಯತಿನಲ್ಲಿ ಕೇಳಿ. ಇದೆರಡರಲ್ಲೂ ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗಲಿಲ್ಲ ಅಂತಂದರೆ ತಾಲೂಕು ಹೋಗಿ ಅಲ್ಲಿ ತಹಸೀಲ್ದಾರ್ ಅಥವಾ ತಾಲೂಕು ಆಫೀಸಲ್ಲಿ ಕೇಳ್ತು ಅಂದರೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಏನಾಗಿದೆ ಏನಾಗಿಲ್ಲ, ನಿಮ್ಗೆ ಯಾಕೆ ಅಮೌಂಟ್ ಬಂದಿಲ್ಲ ಅಂತ ಹೇಳಿ ಅವರು ತಿಳಿಸ್ಕೊಡ್ತಾರೆ. ಓಕೆನಾ? ಸೊ ಇವಾಗ ಇದಿಷ್ಟು ಕ್ಲಿಯರ್ ಆದ ನಂತರ ನಾನು ಆಗಲೇ ಹೇಳಿದ್ದೀನಿ, ನಿಮ್ಮ ಹತ್ರ ಅವರು ಕೊಡ್ತಾ ಇರೋದು 2 ಎಕರೆಗಷ್ಟೇ. ಓಕೆ, 2 ಎಕರೆ ಯಾರಿಗಿರುತ್ತೋ ಆ ಒಂದು ಅಮೌಂಟ್ ಇವ್ರಿಗೆ ಬಂದೇ ಬರುತ್ತೆ. ಓಕೆ, ತದನಂತರ 2 ಎಕರೆಗಿಂತ 2 ಹೆಕ್ಟೇರ್ ಏನಿದೆ ಆ ಒಂದು ಹೆಕ್ಟೇರ್ಗಿಂತ ಅಥವಾ ಒಂದು 50 ಹೆಕ್ಟೇರ್ ಇದೆ ನಮ್ಮ ಹತ್ರ ಅಂತಂದ್ರೂ, ಆ ಒಂದು 50 ಎಕರೆ ಜಮೀನು ಇತ್ತು ಅಂತಂದ್ರೂ ಕೂಡ ಅಂಥವ್ರಿಗೂ ಬರುತ್ತೆ. ಬರುವಂಥದ್ದು 50 ಎಕರೆಗೂ ಬರಲ್ಲ, ಓನ್ಲಿ 2 ಎಕರೆಗಷ್ಟೇ ಬರುವಂಥದ್ದು, ಅಂದರೆ 2 ಎಕರೆಗಷ್ಟೇ ಬರುತ್ತೆ. ಓಕೆನಾ? ಸೊ ಇದು ಕೂಡ ಕ್ಲಿಯರ್ ಆಯಿತು. ಇವಾಗ ಯಾರಿಗೆ ಅಮೌಂಟ್ ಬರುತ್ತೆ ಮತ್ತು ಏನೇನು ಸ್ವಲ್ಪ ಕಂಡೀಷನ್ಸ್ ಏನಿದೆ ಅದನ್ನು ಹೇಳಿದ್ದೀನಿ. ತದನಂತರ PM Kisan ಏನಿತ್ತು ಡೌಟ್ ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೆಲ್ಲ ಆದ ನಂತರ ಯಾರಿಗೆ ಅಮೌಂಟ್ ಬರಲ್ಲ ಅವ್ರಿಗೆ ಇವಾಗ ಏನಿದೆಯಪ್ಪ ಅಂತಂದರೆ, ಯಾಕೆ ಅಮೌಂಟ್ ಬರ್ತಿಲ್ಲ ಅಂತಂದರೆ, ಮೊದಲನೇದಾಗಿ ಆಸ್ತಿ ಏನಿದೆ ಅದು ನಿಮ್ಮ ಹೆಸರಿನಲ್ಲಿ ಇರಲ್ಲ, ಇದ್ದರೂ ಕೂಡ ಪಹಣಿನಲ್ಲಿ ಆಧಾರ್ ಲಿಂಕ್ ಆಗಿರಲ್ಲ ಅಥವಾ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರಲ್ಲ. ಆ ಬ್ಯಾಂಕ್ ಅಕೌಂಟ್ನಲ್ಲಿ ಆ ಒಂದು ರನ್ನಿಂಗ್ ಅಕೌಂಟ್ ಇರಲ್ಲ. ಓಕೆ, ಯಾವಾಗಲೂ ಅಕೌಂಟ್ ಮಾಡಿಸಿಟ್ಬಿಟ್ಟಿರೋದು, ಸೊ ಅದು ಯಾವುದು ರನ್ನಿಂಗ್ ಆಗದೇ ಇರುವಂಥದ್ದು ಅಥವಾ ಅದು ಡೆಡ್ ಆಗಿಬಿಟ್ಟಿರುತ್ತೆ. ಬ್ಯಾಂಕ್ ಅವ್ರು ಹೇಳಿರ್ತಾರೆ, ಮೆಸೇಜ್ ಮಾಡಿರ್ತಾರೆ, ಬಂದು ಅದನ್ನು ಟ್ರಾನ್ಸಾಕ್ಷನ್ ವಹಿವಾಟು ಏನಿದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ನೀವು ಅದ್ರ ಬಗ್ಗೆ ಗಮನ ಕೊಟ್ಟಿರಲ್ಲ. ಸೊ ಈಗ ಅದು ರೈಟ್ ಟೈಮ್, ನೀವು ಹೋಗಿ ಅದನ್ನೆಲ್ಲ ಸರಿ ಮಾಡಿಸ್ಕೊಂಡ್ರೆ ಅಮೌಂಟ್ ಬರುತ್ತೆ. ತದನಂತರ ಫಾರ್ಮರ್ IDನೂ ಕೂಡ ಇದರಲ್ಲಿ ಇರಬೇಕು. ಸೊ ಇದು ಇಲ್ಲದೆ ಇರೋದ್ರು ಕೂಡ ಒಂದು ಸಣ್ಣ ಎಫೆಕ್ಟ್ ಬೀಳುತ್ತೆ ಇದಕ್ಕೆ. ತದನಂತರ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನು, ಮೇನ್ ರೀಸನ್ ಏನಾಗ್ತಿದೆ ಅಂತಂದರೆ, ಒಂದೊಂದು ಆಸ್ತಿ ಏನಾಗಿದೆಯಪ್ಪ ಅಂತಂದರೆ, ಒಬ್ಬರು ಮನೆ ಯಜಮಾನ ಯಾರಿರ್ತಾರೆ ಆ ಒಂದು ಯಜಮಾನನ ಹೆಸರಲ್ಲಿ ಈ ಒಂದು ಆಸ್ತಿ ಇರುತ್ತೆ. ತದನಂತರ ಇದಕ್ಕೆ ಒಬ್ಬರೋ ಇಬ್ಬರು ಅಣ್ಣ ತಮ್ಮಂದಿರು ಇತ್ತು ಅಂತಂದರೆ ಅವರಿಗೆ ಅಮೌಂಟ್ ಬರ್ತಾ ಇದೆ. ಓಕೆನಾ? ಸೊ ಇಲ್ಲ 5-6 ಜನ ಅಣ್ಣ ತಮ್ಮಂದಿರು ಇದ್ದಾರೆ ಅಂತಂದರೆ ಅದಕ್ಕೆ ತಕರಾರು ಬಿದ್ದಿರುತ್ತೆ. ಓಕೆ, ನನಗೆ ಆಸ್ತಿ ಇಲ್ಲ, ಈ ಆಸ್ತಿ ಕೊಡ್ತಿಲ್ಲ, ಅದು ಇದು ಅಂತೇಳಿ ಈ ಥರ ತಕರಾರು ಇರುವಂಥ ಜಮೀನಿಗೂ ಕೂಡ ಇವರು ಬರಗಾಲದ ಹಣವನ್ನು ಜಮಾ ಮಾಡ್ತಾ ಇಲ್ಲ. ಓಕೆ, ಸೊ ಅಲ್ಲಿ ಕಾನ್ಫ್ಲಿಕ್ಟ್ ಇದೆ, ಇವ್ರಿಗೆ ಮಾಡಿದ್ರೆ ಅವ್ರಿಗೆ ಯಾರಿಗೆ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅವ್ರಿಗೆ, ಅದಕ್ಕೆ ಆ ಒಂದು ಇದು ಡ್ರಾಬ್ಯಾಕಿಂದ ಸೊ ಹಣ ಬರ್ತಾ ಇಲ್ಲ. ಓಕೆನಾ? ಇದು ಕನ್ಫರ್ಮ್ ಆಯಿತು. ತದನಂತರ ನಾನು ಆಗಲೇ ಹೇಳಿರುವಾಗೇ ಪಹಣಿ, ಆಧಾರ್ ಕಾರ್ಡ್ ಈ ಥರ ಲಿಂಕ್ಗಳು, ಈ ಥರ ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ ಕೂಡ ಇರುತ್ತೆ, ಅದನ್ನು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಂತರ ಇದೊಂದು ಮೇಜರ್ ಇಶ್ಯೂ ಆಗಿಬಿಟ್ಟಿದೆ ಇವಾಗ. ಈ ಒಂದು ಫ್ಯಾಮಿಲಿ ಸ್ವಲ್ಪ ಫೈಟ್ ವಾರ್ ಏನಿದೆ ಅದೆಲ್ಲ ಇತ್ತು ಅಂತಂದರೆ ಬರಲ್ಲ. ಸೊ ಮೊದಲನೇದಾಗಿ ಅದೇ ಇದರಲ್ಲಿ ಕೇಸ್ ಏನಾದರೂ ಇತ್ತು ಅಂತಂದರೆ, ಈ ಒಂದು ಆಸ್ತಿಯಲ್ಲಿ ಕೇಸ್ ಯಾರಾದರೂ ಹಾಕಿತ್ತು ಅನ್ನೋದಾಯಿತು ಅಂತಂದರೆ ಇದು ಯಾವುದೇ ಕಾರಣಕ್ಕೂ ಅಮೌಂಟ್ ಬರದೇ ಇರುತ್ತೆ. ಮತ್ತು ಕೆಲವರು ಪೂರ್ವಜರ ಹೆಸರಿನಲ್ಲೇ ಇಟ್ಟಿರ್ತಾರೆ, ತಮ್ಮ ಹೆಸರು ಮಾಡಿಸ್ಕೊಂಡಿರಲ್ಲ, ಅದನ್ನು ಆ ಥರ ಏನಾದರೂ ಇತ್ತು ಅಂತಂದರೆ ಅವ್ರಿಗೂ ಕೂಡ ಈ ಒಂದು ಅಮೌಂಟ್ ಬರಲ್ಲ. ಹಾಗಾಗಿ ಏನೇನು ಈ ಥರ ಇಶ್ಯೂಗಳಿದೆ, ಪ್ರಾಬ್ಲಮ್ಸ್ಗಳಿದೆ, ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡು ನಿಮ್ಮ ಹೆಸ್ರಿಗೆ ಮಾಡಿಕೊಂಡು ಪ್ರತಿಯೊಂದನ್ನು ಆಧಾರ್ ಸೀಡಿಂಗ್ ಎಲ್ಲ ಮಾಡಿಕೊಂಡು ರೆಡಿ ಇತ್ತು ಅಂತಂದರೆ ಈ ಒಂದು ಅಮೌಂಟು ಬರುತ್ತೆ. ಸೊ ಈ ವರ್ಷ ಯಾರ್ಯಾರು ಈ ಥರ ತಪ್ಪುಗಳನ್ನ ಮಾಡಿಕೊಂಡು ಒಂದು ಪ್ರಾಬ್ಲಮ್ನ ಆ್ಯಕ್ಚುಲಿ ಇಂಥವ್ರಿಗೆ ತುಂಬ ಅಮೌಂಟು ನೆಸಸರಿ ಇರುತ್ತೆ. ಈ ಒಂದು ಅಮೌಂಟ್ಗಳೇನಿರುತ್ತೆ ಇವೆಲ್ಲ ತುಂಬ ಅಂಥವ್ರಿಗೆ ನೆಸಸರಿ ಇರುತ್ತೆ. ಎಲ್ಲೋ ಸಾಲ ಮಾಡಿ ಬೆಳೆ ಹಾಕಿರ್ತಾರೆ, ಈ ಥರ ನಷ್ಟ ಆದಾಗ ಈ ಥರನಾದರೂ ಬರುತ್ತಲ್ಲ ಅಂತ ಖುಷಿ ಪಡುವಾಗ ಈ ಥರದೊಂದಷ್ಟು ಅಣ್ಣ ತಮ್ಮಂದಿರ ಜಗಳ ಆಗಿರ್ಬೋದು ಅಥವಾ ಪಹಣಿ ಪ್ರಾಬ್ಲಮ್ ಆಗಿರ್ಬೋದು, ಆಧಾರ್ ಸೀಡಿಂಗ್ ಆಗಿರ್ಬೋದು, ಇದೆಲ್ಲದರಿಂದ ಅಮೌಂಟ್ಗಳು ಕೈ ಬಿಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಯಾರ್ಯಾರು ಎಚ್ಚೆತ್ಕೊಂಡಿದ್ದೀರಾ ದಯವಿಟ್ಟು ಹೋಗಿ ಆ ಒಂದು ಪ್ರಾಬ್ಲಮ್ಗಳನ್ನ ಸರಿ ಮಾಡಿಕೊಂಡು ಮುಂದಾದರೂ ಬರುವಂಥ ರೈತರಿಗೆ ತುಂಬ ಫೆಸಿಲಿಟಿ ಇದೆ. ನಮ್ಮ ಚಾನಲ್ನಲ್ಲಿ ನಾವು ಎಲ್ಲ ಥರದ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತಾ ಇರ್ತೀವಿ. ಸೊ ಅದನ್ನು ನೋಡಿಕೊಂಡು ನಿಮ್ಗೆ ಏನೇನು ಸವಲತ್ತುಗಳು ಕೊಡ್ತಾರೆ ಸರ್ಕಾರದಿಂದ, ಆ ಸೌಲಭ್ಯಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಇದಿಷ್ಟು ಯಾರಿಗೆ ಅಮೌಂಟ್ ಬಂದಿದೆ, ಅವರು ಹೇಗೆಲ್ಲ ಒಂದು ಚೆಕ್ ಮಾಡ್ಕೋಬೇಕು, ನಂತರ ಬರದೇ ಇರೋರು ಏನು ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಂತರ ನಮ್ಮ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ನಮ್ಮ ಚಾನಲಲ್ಲಿ ಪ್ರತಿಯೊಂದು ಕೂಡ ಗೌರ್ನಮೆಂಟ್ ಜಾಬ್ ಆಗಿರ್ಬೋದು, ಪ್ರೈವೇಟ್ ಜಾಬ್ ಆಗಿರ್ಬೋದು, ರೈತರದ್ದು ಒಂದು ಪ್ರಾಬ್ಲಮ್ ಆಗಿರ್ಬೋದು, ಸೌಲಭ್ಯಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆಯೂ ಕೂಡ A to Z ಒಂದು ವಿಷಯಗಳನ್ನ ನಮ್ಮ ಚಾನಲ್ಲಿ ನಾವು ಕೊಡ್ತಾ ಹೋಗ್ತಾ ಇದ್ದೀವಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ಈ ಒಂದು ಮಾಹಿತಿ ಯಾರಿಗೆ ಅನಿವಾರ್ಯತೆ ಇದೆ ಮತ್ತು ಅವಶ್ಯಕತೆ ಇದೆ ದಯವಿಟ್ಟು ಅವ್ರಿಗೆ ತಲುಪಿಸಿ. ಯಾಕೆ ಅಂತಂದರೆ ಇನ್ಫಾರ್ಮೇಷನ್ ಎಲ್ಲ ಕಡೆ ಇವಾಗ ಕೆಲವ್ರಿಗೆ ಈ ಥರ ಒಂದು ಯೂಟ್ಯೂಬಲ್ಲಿ ಇರುತ್ತೆ ಅನ್ನೋದು ಕೂಡ ಗೊತ್ತಿರಲ್ಲ. ಸೊ ಹಾಗಾಗಿ ಅಂಥವ್ರಿಗೆ ಈ ಥರದೊಂದಷ್ಟು ಅವೇರ್ನೆಸ್ ಕೊಟ್ಟರೆ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಮಾಹಿತಿ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.